ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ A B study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಗಣಿತದ ಅಧ್ಯಾಯ ಎರಡರ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಎರಡನ್ನು ಸ್ವವಿವರವಾಗಿ ನೋಡೋಣ. ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಅಭ್ಯಾಸ ಟೂ ಪಾಯಿಂಟ್ ಟೂರಲ್ಲಿ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಮುಂದಿನವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ. ಮುಂದಿನವುಗಳ ಬೆಲೆಯನ್ನು ನಾವೇನು ಮಾಡಬೇಕು? ಕಂಡುಹಿಡಿಬೇಕು. ಒಂದನೇ ಪ್ರಶ್ನೆ, ಒನ್ ಬೈ ಫೋರರ one by four, three by five, four by three ಇವುಗಳನ್ನು ನಾವೇನು ಮಾಡಬೇಕು? ಕಂಡುಹಿಡಿಬೇಕು. ಯಾವ ರೀತಿ ಅವುಗಳನ್ನು ಸಾಲ್ವ್ ಮಾಡೋದು ಅಂತ ಕೇರಿಂದ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳಿಗೆ ಇಲ್ಲಿ ನೋಡ್ರಿ, ಒನ್ ಬೈ ಫೋರರ ಒನ್ ಬೈ ಫೋರ್ ಅಂತ ಕೊಟ್ಟಿದ್ದಾರೆ. ಏನು ಮಾಡಬೇಕು ಅಂತಂದ್ರೆ, ನೀವು ಹಿಂದಿನ ವಿಡಿಯೋದಲ್ಲಿ, ಹಿಂದಿನ ಅಭ್ಯಾಸದಲ್ಲಿ ಈಗಾಗಲೇ ನೋಡಿದಿರಿ. ಒನ್ ಬೈ ಫೋರರ ಒನ್ ಬೈ ಫೋರ್ ಅಂತಂದಾಗ ಇಂಟು ಒನ್ ಬೈ ಫೋರ್ ಅಂತ ಮಾಡ್ಕೋತೀವಿ, ಹೌದಾ? ಇಲ್ಲಿ ಯಾವುದೇ ರೀತಿಯ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗಲ್ಲ, ಹೌದಾ? ಯಾವುದೇ ಸಾಲ್ವ್ ಆಗಲ್ಲ. ಸೊ ಅಂಶಕ್ಕೂ ಮತ್ತು ಅಂಶಕ್ಕೂ, ಛೇದಕ್ಕೂ ಮತ್ತು ಛೇದಕ್ಕೂ ಗುಣಾಕಾರ ಮಾಡಿ ಇಟ್ರಿ ಅಂತಂದ್ರೆ ಮುಗಿದೋಯ್ತು. ಒಂದು ಒಂದಲೇ ಒಂದು, ನಾಲ್ಕು ನಾಲ್ಕಲೇ ಎಷ್ಟು? ಹದಿನಾರು. ನಾಲ್ಕು ನಾಲ್ಕಲೇ ಎಷ್ಟಾಗಿರುತ್ತಾ? ಹದಿನಾರು ಅಂತ ಆಗಿರುತ್ತೆ. ನೆಕ್ಸ್ಟ್ ಬಿ ಪ್ರಶ್ನೆಯನ್ನು ನೋಡಿದಾಗ, ಬಿ ಪ್ರಶ್ನೆ ಏನೈತಿ ಅಂತಂದ್ರೆ ಒನ್ ಬೈ ಫೋರರ ತ್ರೀ ಬೈ ಫೈವ್ ಅಂತ ಅದ. ಸೊ ತ್ರೀ ಬೈ ಫೈವನ್ನು ಇಂಟು ತ್ರೀ ಬೈ ಫೈವ್ ಅಂತ ಮಾಡೋಣ. ಸೊ ಇಲ್ಲೂ ಕೂಡ ಯಾವುದೇ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗಲ್ಲ, ಕಡ್ತಾ ಯಾವುದೇ ಕಡ್ತಾ ಹೋಗಲ್ಲ. ಸೊ ಒಂದು ಇಂಟು ಮೂರು ಅಂತಂದ್ರೆ ಮೂರು, ನಾಲ್ಕು ಇಂಟು ಐದು ಅಂತಂದ್ರೆ ನಾಲ್ಕೈದಲಿ ಇಪ್ಪತ್ತು. ಈ ರೀತಿಯಾಗಿ ನಾವು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಸಿ ಪ್ರಶ್ನೆಯನ್ನು ನೋಡಿದಾಗ, ಸಿ ಪ್ರಶ್ನೆ ಏನೈತಿ ಅಂದ್ರೆ ಒನ್ ಬೈ ಫೋರರ ಫೋರ್ ಬೈ ತ್ರೀ ಅಂತ ಅದ, ಫೋರ್ ಬೈ ತ್ರೀ ಅಂತದ. ಸೊ ಇದು ಇದು ಕಡ್ತಾ ಹೋಗುತ್ತಾ, ನಾಲ್ಕು ನಾಲ್ಕು ಹೋಯಿತು. ಸೊ ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ ಅಂತಂದ್ರೆ ಒಂದು ಇಂಟು ಒಂದು ಅಂತಂದಾಗ ಒಂದು, ಒಂದು ಇಂಟು ಮೂರು ಅಂತಂದಾಗ ಮೂರು, ಒನ್ ಬೈ ತ್ರೀ ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಒಂದರಲ್ಲಿ ಎರಡನೇ ನೋಡ್ರಿ, ಒನ್ ಬೈ ಸೆವೆನರ two by nine, six by five, three by ಟೆನ್ಗಳನ್ನು ನಾವೇನು ಮಾಡಬೇಕು, ಕಂಡುಹಿಡಿಬೇಕು. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಎರಡರಲ್ಲಿ ಒನ್ ಬೈ ಸೆವೆನರ ಟೂ ಬೈ ನೈನನ್ನು ನೋಡಿದಾಗ ಒನ್ ಬೈ ಸೆವೆನರ ಟೂ ಬೈ ನೈನ್ ಅಂದಾಗ ಒಂದೆರಡಲಿ ಎರಡು, ಏಳೊಂಬತ್ತಲೇ ಅರವತ್ತ್ಮೂರು, ಎರಡು ಬೈ ಅರವತ್ತ್ಮೂರು ಅಂತಾಗುತ್ತೆ. ಬಿ ಅನ್ನು ನೋಡಿದಾಗ one by seven into six by five ಅಂತದ, ಹೌದಾ? ಸಿಕ್ಸ್ ಒನ್ ಜ ಸಿಕ್ಸ್, ಆರೊಂದಲೇ ಆರು, ಏಳೈದಲೇ ಮೂವತ್ತ ಐದು. ನೆಕ್ಸ್ಟ್ ಸಿ ಅನ್ನು ನೋಡಿದಾಗ ಒನ್ ಬೈ ಸೆವೆನರ ತ್ರೀ ಬೈ ಟೆನ್ ಅಂತದ. ತ್ರೀ ಬೈ ಟೆನ್ ಅಂತಂದಾಗ ಮೂರೊಂದಲೇ ಮೂರು, ಏಳು ಹತ್ತಲೇ ಎಪ್ಪತ್ತು. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಅಂತ ಹೇಳಿದಾರೆ. ಸಾಧ್ಯವಿದ್ದಲ್ಲಿ ಏನು ಮಾಡ್ಬೇಕಂತಂದ್ರೆ ನಾವು ಇವುಗಳನ್ನು ಕನಿಷ್ಠ ರೂಪಕ್ಕೆ ತರಬೇಕು ಮತ್ತು ಇವುಗಳನ್ನು ಗುಣಿಸ್ಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಟೂ ಬೈ ತ್ರೀ ಇಂಟು ಎರಡು ಪೂರ್ಣ ಟೂ ಬೈ ತ್ರೀ ಅಂತದ, ಹೌದಾ? ಟೂ ಈಗ ಯಾವ ರೀತಿ ಸಾಲ್ವ್ ಮಾಡ್ತೀರಿ ಅಂತಂದ್ರೆ ಟೂ ಬೈ ತ್ರೀಯನ್ನು ಎರಡು ಬೈ ಮೂರನ್ನು ಹಾಗೆ ಇಡ್ರಿ, ಇಂಟು ಇದು ಮಿಶ್ರ ಭಿನ್ನರಾಶಿ ಇರೋದ್ರಿಂದ ಇದನ್ನು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿರಿ. ಮೂರೆರಡಲೆ ಆರು, ಆರು ಪ್ಲಸ್ ಎರಡು ಅಂತಂದ್ರೆ ಎಂಟು ಬೈ ಮೂರು ಅಂತ ಆಯಿತು, ಹೌದಾ? ಎಂಟು ಬೈ ಮೂರು ಅಂತಂದಾಗ ಇವುಗಳನ್ನು ಗುಣಾಕಾರ ಮಾಡಿರಿ. ಇಲ್ಲಿ ಯಾವುದೇ ರೀತಿ ಕಡ್ತಾ ಹೋಗಲ್ಲ, ಸೊ ಇದನ್ನು ಡೈರೆಕ್ಟಾಗಿ ಗುಣಾಕಾರ ಮಾಡಿರಿ. ಎರಡು ಎಂಟ್ಲೆ ಹದಿನಾರು, ಮೂರು ಮೂರಲೆ ಎಷ್ಟು ಒಂಬತ್ತು. ಇದು ಯಾವುದೇ ರೀತಿ ಕಡ್ತಾ ಹೋಗಲ್ಲ. ಸೊ ಏನು ಮಾಡ್ತೀರಿ ಅಂತಂದು ಇಲ್ಲಿ ಮಿಶ್ರ ಭಿನ್ನರಾಶಿ ಇರೋದ್ರಿಂದ ನಾವು ಏನು ಮಾಡ್ಬೇಕು, ಇದನ್ನು ಅಗೇನ ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕು. ಯಾವ ರೀತಿ ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡೋದಂತ ನೀವು ಹಿಂದಿನ ಕ್ಲಾಸಲ್ಲಿ ನೋಡಿದ್ರಿ, ಹೌದಾ? ಹದಿನಾರನ್ನು ಈಗ ಒಂಬತ್ತರಿಂದ ಭಾಗಿಸ್ಬೇಕು. ಒಂಬತ್ತು ಒಂದಲೇ ಒಂಬತ್ತು, ಹೌದಾ? ಹದಿನಾರಲ್ಲಿ ಒಂಬತ್ತು ತೆಗೆದ್ರಿ ಅಂತಂದ್ರೆ ಏಳು ಉಳಿತು. ಈ ಶೇಷ ಏಳನ್ನು ಏನು ಮಾಡ್ಬೇಕು ನಾವು, ಅಂಶ ಅಂಥೇಳಿ ಬರಿಬೇಕು. ಏನು ಮಾಡಬೇಕು ಇಲ್ಲಿ ಬರೀರಿ, ಅಂಶ ಏನಾಗಿರುತ್ತೆ ಸೆವೆನ್ ಆಗಿರುತ್ತೆ. ಈ ಒಂದನ್ನು ಇಲ್ಲಿ ಪೂರ್ಣ ಅಂತ ಬರಿಬೇಕು. ಈ ಶೇ ಛೇದ ಒಂಬತ್ತನ್ನು ಆ್ಯಸ್ it is ಒಂಬತ್ತು ಅಂಥೇಳಿ ಬರೀರಿ. ನೆಕ್ಸ್ಟ್ ಸಂಖ್ಯೆ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ.
ಎರಡು ಬೈ ಏಳು ಇಂಟು ಏಳು ಬೈ ಒಂಬತ್ತು ಅಂತದ. ಇವಾಗ ನಾವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ಕಟ್ತಾ ಹೋಗುತ್ತಾ ಏನು ಹೋಗುತ್ತಾ, ಏಳು ಈ ಏಳು ಹೋಯಿತು, ಏಳು ಒಂದ್ಲಿ ಏಳು ಒಂದ್ಲಿ ಅಂತ ಹೋಯಿತು. ಎರಡು ಇಂಟು ಒಂದು ಅಂತಂದಾಗ ಎರಡು, ಒಂದು ಇಂಟು ಒಂಬತ್ತು ಅಂದಾಗ ಒಂಬತ್ತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ ಮೂರು ಬೈ ಎಂಟು ಇಂಟು ಆರು ಬೈ ನಾಲ್ಕು ಅಂತದ. ಸೊ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಎಷ್ಟು ಹದಿನಾರು, ಒಂಬತ್ತು ಬೈ ಹದಿನಾರು ಅಂತ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕು ನೋಡಿದಾಗ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ಒಂಬತ್ತು ಬೈ ಐದು ಇಂಟು ಮೂರು ಬೈ ಐದು ಅಂತದ. ಇಲ್ಲಿ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಒಂಬತ್ತು ಮೂರಲೆ ಇಪ್ಪತ್ತೇಳು, ಐದು ಐದಲೆ ಇಪ್ಪತ್ತ ಐದು ಅಂತಾಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡಿದಾಗ ಒಂದು ಬೈ ಮೂರು ಇಂಟು ಹದಿನೈದು ಬೈ ಎಂಟು ಅಂತದ. ಒಂದು ಹದಿನೈದಲೆ ಹದಿನೈದು, ಮೂರೆಂಟ್ಲೆ ಇಪ್ಪತ್ತ ನಾಲ್ಕು. ಈ ರೀತಿಯಾಗಿ ನಾವು ಇದನ್ನ ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ, ಹನ್ನೊಂದು ಬೈ ಎರಡು ಇಂಟು ಮೂರು ಬೈ ಹತ್ತು ಅಂತದ. ಇಲ್ಲಿ ಕೂಡ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಸೊ ಹನ್ನೊಂದು ಮೂರಲೆ ಮೂವತ್ತ್ಮೂರು ಆ್ಯಂಡ್ ಎರಡು ಹತ್ತಲೆ ಇಪ್ಪತ್ತು, ಎರಡು ಹತ್ತಲೆ ಇಪ್ಪತ್ತು. ಈ ರೀತಿಯಾಗಿ ಇದನ್ನು ಸಾಲ್ವ್ ಮಾಡಿರಿ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಏಳು, ನಾಲ್ಕು ಬೈ ಐದು ಇಂಟು ಹನ್ನೆರಡು ಬೈ ಏಳು ಅಂತದ. ಇಲ್ಲೂ ಕೂಡ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಸೊ ನಾಲ್ಕು ಹನ್ನೆರಡಲೆ ನಾಲ್ಕು ಎರಡಲೆ ಎಂಟು, ನಾಲ್ಕು ಒಂದಲೆ ನಾಲ್ಕು, ನಲವತ್ತೆಂಟಾಯಿತು. ಏಳು ಐದಲೆ ಮೂವತ್ತ ಐದು. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೀವು ಅಗೇನ್ ಇದನ್ನು ಮಿಶ್ರ ಭಿನ್ನರಾಶಿ ಬರೆದ್ರೂ ಬರಿಬಹುದು, ಹೌದಾ? ಮಿಶ್ರ ಭಿನ್ನರಾಶಿ ಕೂಡ ಇವುಗಳನ್ನು ಬರಿಬೋದು ನಾವು. ಇಲ್ಲಂತಂದ್ರೆ ಇಷ್ಟ ಬಿಟ್ಟರು ಓಕೆ. ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ ಅಂತ ಹೇಳಿದ್ದಾರೆ. ಟೋಟಲ್ ಆಗಿ ಏಳು ಪ್ರಶ್ನೆಗಳಿದಾವ ನೋಡ್ರಿ ಒಂದೊಂದಾಗಿ. Two by five into five one by four ಅಂತ ಅದ, ಹೌದಾ? ಮೊದಲಿಗೆ ನಾವೇನು ಮಾಡಬೇಕು, ಟೂ ಬೈ ಫೈವನ್ನು ಹಾಗೆ ಇಟ್ರಿ ಆ್ಯಂಡ್ ಈ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿರಿ. ನಾಲ್ಕೈದಲಿ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಒಂದು ಇಪ್ಪತ್ತೊಂದು ಬೈ ನಾಲ್ಕು ಅಂತಾಯಿತು. ಸೊ ಇವಾಗ ಏನು ಮಾಡಿರಿ, ಎರಡು ಒಂದ್ಲಿ ಎರಡು ಎರಡಲಿ ಎಷ್ಟಾಯಿತು, ಕಟ್ತಾವಿತ್ತು. ಈಗ ಏನು ಮಾಡ್ತೀರಿ ಅಂತಂದ್ರೆ ಒಂದೆರಡಲಿ ಒಂದು, ಇಪ್ಪತ್ತೊಂದಲೇ ಇಪ್ಪತ್ತೊಂದು, ಐದೆರಡಲಿ ಹತ್ತು. ಇಲ್ಲಿ ಮಿಶ್ರ ಭಿನ್ನರಾಶಿ ಇರೋದ್ರಿಂದ ಇದನ್ನಾಗೆ ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಬರಿಬೇಕು. ಯಾವ ರೀತಿ ಬರೀತೀರಿ ಅಂತಂದಾಗ ಇಪ್ಪತ್ತೊಂದನ್ನು ಹತ್ತರಲ್ಲಿ ಭಾಗಿಸ್ರಿ, ಹತ್ತೆರಡಲಿ ಇಪ್ಪತ್ತು, ಶೇಷ ಏನು ಉಳಿತು, ಒಂದಂತ ಉಳಿತು. ಸೊ ಎರಡು ಪೂರ್ಣ ಒಂದು ಹತ್ತಾಂಶ ಈ ರೀತಿಯಾಗಿ ಇದನ್ನು ಬರಿತೀರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಆರು ಪೂರ್ಣ ಎರಡು ಐದಾಂಶ ಏಳು ಬೈ ಒಂಬತ್ತು ಅಂತದ, ಹೌದಾ? ಇದು ಮಿಶ್ರ ಭಿನ್ನರಾಶಿಯಲ್ಲಿರೋದ್ರಿಂದ ಇದನ್ನು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿದಾಗ ಐದಾರಲೆ ಮೂವತ್ತು, ಮೂವತ್ತು ಪ್ಲಸ್ ಎರಡು ಮೂವತ್ತೆರಡು ಬೈ ಐದು ಅಂತಾಯಿತು, ಇಂಟು ಏಳು ಬೈ ಒಂಬತ್ತು. ಇಲ್ಲಿ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಸೊ ಡೈರೆಕ್ಟಾಗಿ ಏನು ಮಾಡಿರಿ, ಗುಣಿಸಿಟ್ಬಿಡ್ರಿ. ಏಳು ಎರಡಲಿ ಹದಿನಾಲ್ಕು, ಒಂದು ಕ್ಯಾರಿ, ಏಳು ಮೂರಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ತ್ನಾಲ್ಕು, ಐದೊಂಬತ್ತಲಿ ನಲವತ್ತ ಐದು. ಇದನ್ನು ನಾವೀಗ ಏನು ಮಾಡಬೇಕು ಅಂತಂದ್ರೆ ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡಬೇಕು. ಎರಡು ನೂರ ಇಪ್ಪತ್ತ್ನಾಲ್ಕು ಬೈ ನಲವತ್ತ ಐದು, ಹೌದಾ?
ನಲವತ್ತೈದು ಎರಡಲಿ ತೊಂಬತ್ತು, ನಲವತ್ತೈದು ಮೂರಲಿ ನೂರ ಮೂವತ್ತೈದು, ನಲವತ್ತೈದು ನಾಲ್ಕಲಿ ನೂರ ಎಂಬತ್ತು, ನಲವತ್ನಾಲ್ಕು ಐದಲಿ ನಲವತ್ನಾಲ್ಕು ಇಂಟು ನಲವತ್ನಾಲ್ಕು ಇಂಟು ಐದು ಮಾಡಿದಾಗ ನಲವತ್ತು ಸಾರಿ ನಲವತ್ತೈದು ಇಂಟು ಐದು ಮಾಡಿದಾಗ ಐದು ಐದಲಿ ಇಪ್ಪತ್ತೈದು, ಐದು ನಾಲ್ಕಲಿ ಇಪ್ಪತ್ತು ಪ್ಲಸ್ ಇಪ್ಪತ್ತೆರಡು ಎರಡು ನೂರ ಇಪ್ಪತ್ತೈದು ಆಗುತ್ತೆ. ಸೊ ನಲವತ್ತೈದು ನಾಲ್ಕಲಿ ನಾಲ್ಕೈದಲಿ ಇಪ್ಪತ್ತು, ನಾಲ್ಕು ನಾಲ್ಕಲಿ ಹದಿನಾರು, ಎರಡು ನೂರ ಎಂಬತ್ತು. ಸೊ ನಲವತ್ತೈದು ನಾಲ್ಕಲಿ ಒಂದುನೂರ ಎಂಬತ್ತು, ಜೀರೋ ಹನ್ನೆರಡು ಮೈನಸ್ ಎಂಟು ಅಂತಂದ್ರೆ ನಾಲ್ಕು, ಸಾರಿ ಇದು ನಾಲ್ಕು ಬರುತ್ತೆ, ನಾಲ್ಕು ಇದು ನಾಲ್ಕು, ಇದೊಂದು ಕ್ಯಾರಿ ಸೊನ್ನೆ. ಏನು ಉಳಿತಿಲ್ಲಿ? ನಾಲ್ಕು ಪೂರ್ಣ ನಲವತ್ನಾಲ್ಕು ಬೈ ನಲವತ್ತೈದು ಈ ರೀತಿಯಾಗಿ ಆನ್ಸರ್ ಬರುತ್ತಾ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು ಮೂರನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಮೂರು ಏನದ ನೋಡ್ರಿ. ಸ ಮೂರು ಬೈ ಎರಡು ಇಂಟು ಐದು ಪೂರ್ಣ ಒಂದು ಬೈ ಮೂರು ಅಂತದ, ಹೌದಾ? ಈಗೇನು ಮಾಡ್ತೀರಿ, ಮೂರು ಬೈ ಎರಡನ್ನು ಹಾಗೆ ಇಡ್ರಿ, ಇಂಟು ಮೂರೈದಲೇ ಹದಿನೈದು, ಹದಿನೈದು ಒಂದು ಹದಿನಾರು ಬೈ ಮೂರು. ನೆಕ್ಸ್ಟ್ ಇದನ್ನು ಗುಣಾಕಾರ ಮಾಡಿರಿ, ಹದಿನಾರು ಎರಡಲೇ ಮೂವತ್ತೆರಡು, ಮೂವತ್ತೆರಡು ಹದಿನಾರು ಮೂರಲೆ ನಲವತ್ತೆಂಟು, ಮೂರೆರಡಲೆ ಎಷ್ಟಾಯಿತು? ಆರು ಅಂತ ಆಯಿತು. ಅಥವಾ ಡೈರೆಕ್ಟಾಗಿ ಹಿಂಗೆ ಮಾಡಿದ್ರು ಓಕೆ. ಏನಂತಂದರೆ ಎರಡು ಒಂದಲಿ ಎರಡು ಎಂಟ್ಲಿ ಮೂರು ಒಂದಲಿ ಮೂರು ಒಂದಲಿ ಎಷ್ಟಾಗ್ತಿತ್ತು? ಎಂಟು ಅಂತ ಆಗ್ತಿತ್ತು. ಈಗ ಆರು ಒಂದಲಿ ಆರು ಎಂಟ್ಲಿ ನಲವತ್ತೆಂಟು, ಎಲ್ಲ ಸೇಮ್ ಬರುತ್ತಾ. ಆನ್ಸರ್ ಎಷ್ಟು ಬರುತ್ತಾ? ಎಂಟು ಅಂತ ಬರುತ್ತಾ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ನಾಲ್ಕೇನದ ಅಂದ್ರೆ ಐದು ಬೈ ಆರು, ಐದು ಬೈ ಆರು ಇಂಟು ಎರಡು ಪೂರ್ಣ ಮೂರು ಬೈ ಏಳು ಅಂತದ, ಹೌದಾ? ಐದು ಬೈ ಆರು ಇಂಟು ಎರಡು ಏಳೆ ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಮೂರು ಹದಿನೇಳು ಬೈ ಏಳು ಅಂತಾಯಿತು. ಹೌದಾ? ಇಲ್ಲಿ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಸೊ ಡೈರೆಕ್ಟಾಗಿ ಏನು ಮಾಡಬೇಕು ಅಂತಂದ್ರೆ ಗುಣಾಕಾರ ಮಾಡಿಬಿಡ್ರಿ. ಐದು ಏಳೆ ಮೂವತ್ತೈದು, ಮೂರು ಕ್ಯಾರಿ, ಐದು ಒಂದಲೇ ಐದು ಪ್ಲಸ್ ಮೂರು ಅಂತಂದ್ರೆ ಎಂಬತ್ತೈದು. ಆರು ಏಳೆ ಆರಾರಲೆ ಮೂವತ್ತಾರು, ಆರು ಏಳೆ ನಲವತ್ತ ಎರಡು ಅಂತ ಆಯಿತು. ಹೌದಾ? ಇದನ್ನು ನಾವಾಗೇನು ಏನು ಮಾಡಬೇಕು, ಮಿಶ್ರ ಭಿನ್ನರಾಶಿಗೆ ಬರೀಬೇಕು. ನಲವತ್ತೆರಡು ಎರಡಲೇ ಎಂಬತ್ತ ನಾಲ್ಕು, ಎರಡು ಪೂರ್ಣ ಬಂತು, ಒಂದು ಶೇಷ ಉಳಿತು, ಇಲ್ಲಿ ನಲವತ್ತೆರಡು ಅಂತ ಬಂತು. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ, ಏನದ, ಮೂರು ಪೂರ್ಣ ಎರಡು ಬೈ ಐದು ಇಂಟು ನಾಲ್ಕು ಬೈ ಏಳು ಅಂತದ. ಓ, ಇದು ಮಾಡ್ತೀವಲ್ಲ. ಸೊ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ, ಏನದ, ಎರಡು ಪೂರ್ಣ ಮೂರು ಬೈ ಐದು ಇಂಟು ಮೂರು ಅಂತದ. ಹೌದಾ? ಇದನ್ನು ಮಿಶ್ರ ಭಿನ್ನರಾಶಿ ಇರೋದನ್ನು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ರಿ. ಏನಾಗುತ್ತೆ ನೋಡ್ರಿ, ಎರಡು ಐದಲೇ ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು ಬೈ ಐದು ಇಂಟು ಮೂರು ಅಂತಾಯಿತು. ಸೊ ಮೂರು ಕೆಳಗೇನು ಇಲ್ಲ ಅಂತಂದರೆ ಛೇದ ಬಂದಂತೆ ಇರುತ್ತೆ. ಸೊ ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಹದಿಮೂರು ಮೂರಲೇ ಮೂವತ್ತೊಂಬತ್ತು ಬೈ ಐದು ಅಂತಾಯಿತು. ಹೌದಾ? ಇದನ್ನು ಅಗೇನ್ ಮಿಶ್ರ ಭಿನ್ನರಾಶಿಗೆ ಬರಿಬೇಕು. ಯಾವ ರೀತಿ ಬರೀತೀರಿ ಅಂತಂದ್ರೆ, ಐದು ಏಳೆ ಮೂವತ್ತ ಐದು, ಮೂವತ್ತೊಂಬತ್ತಲ್ಲಿ ಮೂವತ್ತೈದನ್ನು ತೆಗೆದ್ರಿ ನಾಲ್ಕು ಉಳಿತು, ಐದು ಛೇದವನ್ನು ಆ್ಯಸ್ it is ಬರೀರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಮೂರು ಪೂರ್ಣ ನಾಲ್ಕು ಬೈ ಏಳು ಇಂಟು ಮೂರು ಬೈ ಐದು ಅಂತದ. ಇದನ್ನು ನಾವೇನು ಮಾಡ್ಬೇಕು ಇವಾಗ, ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿರಿ. ಏಳು ಮೂರಲೇ ಇಪ್ಪತ್ತೊಂದು ಪ್ಲಸ್ ನಾಲ್ಕು ಅಂತಂದ್ರೆ ಇಪ್ಪತ್ತೈದು ಬೈ ಏಳು ಇಂಟು ಮೂರು ಬೈ ಐದು ಅಂತದ. ಐದು ಒಂದಲೇ ಐದು ಐದಲೇ ಐದು ಮೂರಲೇ ಹದಿನೈದು, ಏಳು ಒಂದಲೇ ಏಳು, ಹದಿನೈದು ಬೈ ಏಳು ಆಯಿತು. ಇದನ್ನು ನಾವೇನು ಮಾಡಬೇಕು ಅಂತಂದ್ರೆ ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕು. ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕು ಅಂತಂದ್ರೆ ಏಳು ಎರಡಲೇ ಎಷ್ಟು, ಏಳು ಎರಡಲೇ ಹದಿನಾಲ್ಕು, ಒಂದು ಉಳಿತು. ಇದು ಛೇದ ಏಳನ್ನು ಆ್ಯಸ್ it is ಇಡಬೇಕು.
ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಇವುಗಳಲ್ಲಿ ಯಾವುದು ದೊಡ್ಡದು ಅಂತಕ್ಕಂಥದ್ದನ್ನು ನಾವು ಏನು ಮಾಡಬೇಕು? ಫೈಂಡ್ ಮಾಡಬೇಕು. ಪ್ರಶ್ನೆ ಸಂಖ್ಯೆ ನಾಲ್ಕರಲ್ಲಿ ಒಂದನ್ನು ನೋಡ್ರಿ. ಏನದ? ಎರಡು ಬೈ ಏಳರ ಮೂರು ಬೈ ನಾಲ್ಕು ಅಂತಂದಾಗ ಮೂರು ಬೈ ನಾಲ್ಕು, ಎರಡು ಬೈ ಏಳು ಇಂಟು ಮೂರು ಬೈ ನಾಲ್ಕು ಆರ್ ಮೂರು ಬೈ ಐದರ ಐದು ಬೈ ಎಂಟು ಅಂದಾಗ ಇವುಗಳನ್ನು ಇವು ಎರಡು ಟರ್ಮ್ಗಳ ಮಧ್ಯೆ ಯಾವುದು ದೊಡ್ಡದು ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕು. ಸೊ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಎರಡು ಒಂದಲೇ ಎರಡು ಎರಡಲೇ ಒಂದು ಮೂರಲೇ ಮೂರು ಏಳು ಎರಡಲೇ ಹದಿನಾಲ್ಕು ಆರ್ ಐದು ಒಂದಲೇ ಐದು ಒಂದಲೇ ಅಂತಂದಾಗ ಮೂರು ಒಂದಲೇ ಮೂರು ಮೂರು ಬೈ ಎಂಟು. ಇವುಗಳಲ್ಲಿ ಯಾವುದು ದೊಡ್ಡದು ಅಂತಂದಾಗ ನಿಮ್ಗೆ ಈಸಿಯಾಗಿ ಹೇಳ್ತೀನಿ ಕೇಳ್ರಿ. ಒಂದು ಕೇಕಲ್ಲಿ ಹದಿನಾಲ್ಕು ಪೀಸ್ ಮಾಡಿ ಮೂರು ಪೀಸ್ ದೊಡ್ಡದು, ಅಥವಾ ಮಾಡಿ ನಿಮಗೆ ಮೂರು ಪೀಸ್ ಕೊಟ್ಟಾಗ ಜಾಸ್ತಿ ಸಿಗುತ್ತಾ, ಅಥವಾ ಒಂದು ಕೇಕಲ್ಲಿ ಅದೇ ಸೇಮ್ ಕೇಕಲ್ಲಿ ಎಂಟು ಪೀಸ್ ಮಾಡಿ ಮೂರು ಪೀಸ್ ನಿಮಗೆ ಕೊಟ್ಟಾಗ ಜಾಸ್ತಿ ಸಿಗುತ್ತಾ ಅಂತಂದಾಗ ಪೂರ್ತಿ ಕೇಕದಲ್ಲಿ ಇಲ್ಲಿ ಜಾಸ್ತಿ ಭಾಗ ಮಾಡಿ ಮೂರು ಕೊಟ್ಟಾರ, ಇಲ್ಲಿ ಕಡಿಮೆ ಭಾಗಗಳನ್ನು ಮಾಡಿ ಮೂರು ಕೊಟ್ಟಾರ. ಸೊ ಇದು ಏನಾಗಿರುತ್ತೆ? ದೊಡ್ಡದಾಗಿರುತ್ತೆ. ಸೊ ಮೂರು ಬೈ ಹದಿನಾಲ್ಕು is smaller than ಮೂರು ಬೈ ಎಂಟು. ಇವುಗಳಲ್ಲಿ ಇದು ದೊಡ್ಡದಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಒಂದು ಬೈ ಎರಡರ ಆರು ಬೈ ಏಳು ಆರ್ ಎರಡು ಬೈ ಮೂರರ ಮೂರು ಬೈ ಏಳು, ಎರಡು ಬೈ ಮೂರರ ಮೂರು ಬೈ ಏಳು ಅಂತದ. ಸೊ ಎರಡು ಒಂದಲೇ ಎರಡು ಮೂರಲೇ ಮೂರು ಒಂದಲೇ ಒಂದು ಮೂರಲೇ ಮೂರು ಏಳು ಒಂದಲೇ ಏಳು ಆರ್ ಮೂರು ಮೂರು ಕ್ಯಾನ್ಸಲ್ ಎರಡು ಬೈ ಏಳು ಅಂತಾಯಿತು. ಇದರಲ್ಲಿ ಕೂಡ ಯಾವ್ದು ದೊಡ್ಡದಾಯಿತು? ಮೂರು ಬೈ ಏಳು is greater than two by seven ಅಂತ ಆಯಿತು. ಇದರಲ್ಲಿ ಇದು ದೊಡ್ಡದಾಗಿರುತ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡರ ಪ್ರಶ್ನೆ ಸಂಖ್ಯೆ ಒಂದರಿಂದ ನಾಲ್ಕನ್ನು ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಐದರಿಂದ ಎಂಟರವರೆಗಿನ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.